ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಬೆಳಗ್ಗೆಯಿಂದ ಸಾವಿರಾರು ಮೆಸೇಜಸ್ ಇವತ್ತು. ನಾನು ಆಲ್ರೆಡಿ ನಿನ್ನೆ ಒಂದು ವಿಡಿಯೋ ಮಾಡಾಕಿದ್ದೆ. ನನಗೆ ಒಂದು ಅಪ್ಡೇಟ್ ಆಲ್ರೆಡಿ ಬಂದೈತೆ, ಅದು ಕನ್ಫರ್ಮೇಷನ್ ಇಲ್ಲ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಆ್ಯಂಡ್ ಒಂದು ತಿಂಗಳವರೆಗೂ ಸ್ಟೇ ಕೊಟ್ಟಿದ್ದಾರೆ ಅಂತಲೂ ಹೇಳಿದ್ದೆ. ಸೊ ನಮಗೇನು ಅಪ್ಡೇಟ್ ಇದೆ ಅದ್ರ ಬಗ್ಗೆ ನಾನು ತಿಳಿಸಿದ್ದೆ. ಸಾವಿರಾರು ಮೆಸೇಜಸ್ ಬಂದೈತೆ ಬೆಳಗ್ಗೆಯಿಂದ, ಬೈಕ್ ಟ್ಯಾಕ್ಸಿ ಆನ್ ಆಗಿದೆ, ಬೈಕ್ ಟ್ಯಾಕ್ಸಿ ಸ್ಟಾರ್ಟ್ ಆಗಿದೆ, ಎಲ್ಲರಿಗೂ ಗುಡ್ ನ್ಯೂಸು ಅದು ಇದು ಅಂತ. ದಯವಿಟ್ಟು ನನ್ನ ಎಲ್ಲ ರೈಡರ್ಸ್ ಹತ್ರ ಮತ್ತು ಈ ವಿಡಿಯೋ ನೋಡ್ತಿರೋ ಪ್ರತಿ ಒಬ್ರಿಗೂ ಹೇಳ್ತಾ ಇದ್ದೀನಿ, ಇನ್ನೂ ಯಾವುದೇ ರೀತಿ ಕನ್ಫರ್ಮೇಷನ್ನು ಬಂದಿಲ್ಲ. ದಯವಿಟ್ಟು ಇದನ್ನು ಇನ್ನೊಂದು ಸರಿ ಮತ್ತೊಂದು ಸರಿ ಹೇಳ್ತಿದ್ದೀನಿ, ಕನ್ಫರ್ಮೇಷನ್ನು ಕ್ಲಿಯಾರಿಟಿಯಾಗಿ ಸ್ಟೇ ಆಗಲಿ ಇನ್ನೊಂದಾಗಲಿ ಬಂದಿಲ್ಲ. ಅಲ್ಲಿ ನಿನ್ನೆ ಆಗಿರುವಂತಹ ಕೋರ್ಟಲ್ಲಿ ಚರ್ಚೆ ಏನಪ್ಪ ಅಂತಂದರೆ, ಲಾ ಜಡ್ಜ್ ಅವರು ಪವ ಇವರು ಕೇಳಿದ್ದಾರೆ, ಯಾರಿಗೆ? ಪಬ್ಲಿಕ್ ಲಾಯರ್ಗೆ, ಅಂದರೆ ಲೈಕ್ ಗೌರ್ಮೆಂಟ್ ಕಡೆಯಿಂದ ಒಬ್ಬರು ಲಾಯರ್ ಇರ್ತಾರಲ್ಲ ಅವ್ರಿಗೆ ಕೇಳಿದ್ದಾರೆ, ಆಟೋ ಕ್ಯಾಬು ನಡೀತಾ ಇರುವಾಗ ಬೈಕ್ ಯಾಕೆ ನಡಿಬಾರ್ದು, ಬೈಕಿಂದ ಏನು ಸಮಸ್ಯೆ, ಬೈಕ್ ನಡಿಬೋದಲ್ವಾ, ಈಗ ಆಟೋ ಮತ್ತು ಕ್ಯಾಬು ಇರೋದ್ರಿಂದ ಇನ್ನೂ ಜಾಸ್ತಿ ಟ್ರಾಫಿಕ್ ಇದೆ ಹೊರತು ಅದರಿಂದ ಬೇರೆ ಇನ್ನೇನು ಇಲ್ವಲ್ಲ ಅಂತ ಪಬ್ಲಿಕ್ ಲಾಯರ್ ಅಂದರೆ ಲೈಕ್ ಗೌರ್ಮೆಂಟ್ ಕಡೆಯಿಂದ ಒಬ್ಬ ಲಾಯರ್ ಇರ್ತಾರಲ್ಲ ಅವ್ರಿಗೆ ಜಡ್ಜಿಗೆ ಕೇಳಿದ್ದಾರೆ. ಅದಕ್ಕೆ ಜಡ್ಜ್ ಅವರು ನಿಮಗೆ ಏನು ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಕೊಡಿ ಅಂದಾಗ ನಮ್ಮ ಲೈಕ್ ಸರ್ಕಾರದಿಂದ ಇರುವಂತಹ ಲಾಯರ್ ಅವರು ನಮಗೆ ಒಂದು ತಿಂಗಳು ಕಾಲಾವಕಾಶ ಕೊಡಿ, ಇದಕ್ಕೆ ನಾವು ಏನಾದರೂ ಒಂದು ಡಿಸಿಷನ್ನ ನಾವು ತಗೊತೀವಿ ಅಂತ ಗೌರ್ಮೆಂಟ್ ಪರ ಲಾಯರು ತ ಇದಕ್ಕೆ ಒಂದು ಇದು ತಗೊಂಡಿರೋದು ಅಷ್ಟೇ. ಇಲ್ಲಿ ಯಾವುದೇ ರೀತಿ ಲೈಕ್ ಅಂದರೆ ಒಂದೊಂದು ಕನ್ಫರ್ಮ್ ನೆಕ್ಸ್ಟ್ ತಿಂಗಳು ಇಪ್ಪತ್ತು ಇಪ್ಪತ್ತೆರಡನೇ ತಾರೀಕು ಒಳಗಡೆ ಇದಕ್ಕೆ ಏನಾದರೂ ಒಂದು ಡಿಸಿಷನ್ ಬರೋದು, ಒಂದು ಫೈನಲ್ ಡಿಸಿಷನ್ ಬರುತ್ತೆ ಅನ್ನೋದು ಒಂದು ಗುಡ್ ನ್ಯೂಸು. ಸೊ ಇದೆಲ್ಲ ಡೆಲಿವರಿ ಬಾಯ್ಸು ಇದನ್ನು ನೋಡಿ ಖುಷಿ ಪಡಬೇಕು. ಆದರೆ ಇಲ್ಲಿ ಏನಾಗ್ತಿದೆ, ಈಗ ಇನ್ನೂ ಯಾವುದು ಕ್ಲಿಯರೆನ್ಸ್ ಆಗಿ ಕ್ಲಿಯರಾಗಿ ಇದು ಬಂದಿಲ್ಲ. ಆದರೆ ಈ ಕಂಪ್ನಿಯವರು ಆಲ್ರೆಡಿ ಬೆಳಗ್ಗೆಯಿಂದ ಸರ್ವೀಸ್ನ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಕಡೆ ಡ್ಯೂಟಿಗಳು ಬರ್ತಾ ಇದೆ, ಹುಡುಗರು ಮಿಸ್ಗೈಡ್ ಆಗ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಯಾವುದು ಕ್ಲಿಯರ್ ಆಗಿ ಕನ್ಫರ್ಮೇಷನ್ ಇನ್ನೂ ಬಂದಿಲ್ಲ, ಇದೆ ಅಂತ ಇಲ್ಲ. ಕೋರ್ಟಿಂದ ಬಂದಂಥ ನೋಟಿಫಿಕೇಶನ್ ಅಲ್ಲಿ ಏನಿದೆ ಅಂದ್ಬಿಟ್ಟು ನಿಮಗೆ ಓದಿ ತಿಳಿಸ್ತೀನಿ. ಸೊ ದಯವಿಟ್ಟು ಇದನ್ನು ಸ್ಕ್ರೀನಲ್ಲಿ ಹಾಕಿರ್ತೀನಿ, ಅರ್ಥ ಮಾಡ್ಕೊಳ್ಳಿ. ಬೈಕ್ ಟ್ಯಾಕ್ಸಿ ನಿಷೇಧ, ಸರ್ಕಾರಕ್ಕೆ ಹೈಕೋರ್ಟ್ ಸೂಚನೆ. ಬೈಕ್ ಟ್ಯಾಕ್ಸಿಗೆ ಸೇವೆಗಳಿಗೆ ನಿಯಮ ರೂಪಿಸುವ ಬಗ್ಗೆ ಒಂದು ತಿಂಗಳು ನಿಲುವು ಸಲ್ಲಿಸಲು ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಸೂಚಿಸಿದೆ. ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿ ನಿಷೇಧ ಪ್ರಶ್ನಿಸಿ ಅಪ್ರೇಟ್ಗಳು ಓಕೆ ಆಪರೇಟ್ಗಳು ಸಲ್ಲಿಸಿದ ಮೇಲ್ಮನವಿಯ ಅರ್ಜಿ ವಿಚಾರಣೆ ನಡೆಸಿದೆ ಕೋರ್ಟ್. ಎಲ್ಲರಿಗೂ ನ್ಯಾಯಯುತ ವ್ಯವಹಾರ ನಡೆಸುವ ಹಕ್ಕಿದೆ. ಬೈಕ್ ಟ್ಯಾಕ್ಸಿ ನಡೆಸುವುದಾದರೆ ಸರ್ಕಾರ ನಿಯಮ ರೂಪಿಸಬಹುದು. ಬೈಕ್ ಟ್ಯಾಕ್ಸಿನಿಂದ ಸಂಚಾರ ದಟ್ಟಣೆ ಉಂಟಾಗಲ್ಲ. ಕಾರು ಆಟೋ ಸಂಚರಿಸಿದ ಕಡೆ ಬೈಕ್ ಟ್ಯಾಕ್ಸಿ ಸಂಚರಿಸುತ್ತದೆ ಎಂದು ಕೋರ್ಟ್ ಹೇಳಿದೆ. ಸೊ ನೀವು ಇಲ್ಲಿ ಪಾಯಿಂಟ್ ನೀವು ಒಂದು ಅರ್ಥ ಮಾಡ್ಕೊಳ್ಳಿ.
ಇಲ್ಲೇನು ಇಲ್ಲೇನು ಇಲ್ಲಿ ನಡೆದಿದೆ ಅಂತ, ಎಲ್ಲರಿಗೂ ನ್ಯಾಯಯುತ ವ್ಯವಹಾರ ನಡೆಸುವ ಹಕ್ಕಿದೆ, ಬೈಕ್ ಟ್ಯಾಕ್ಸಿ ನಡೆಸುವುದಾದರೆ ಸರ್ಕಾರ ನಿಯಮ ರೂಪಿಸಬಹುದು. ಅರ್ಥ ಆಯ್ತಾ? ಇದು ಕೋರ್ಟಿಂದ ಬಂದಂತಹ ನೋಟಿಫಿಕೇಶನ್. ಅವ್ರು ಹೇಳ್ತಿರೋದೇನಪ್ಪ ಅಂತಂದ್ರೆ, ಇಲ್ಲಿ ದುಡಿಯೋದಕ್ಕೆ ಪ್ರತಿಯೊಬ್ಬರಿಗೂ ಹಕ್ಕಿದೆ, ಆದರೆ ಅದಕ್ಕೆ ಆದಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗೌರ್ಮೆಂಟ್ ಅವರು ತರಬೇಕು ಅಂತ ಕೋರ್ಟ್ ಅವ್ರು ಹೇಳಿರೋದಕ್ಕೆ ಗೌರ್ಮೆಂಟ್ ಪರ ಲಾಯರ್ ಅವರು ಸರಿ ನಮಗೆ ಒಂದು ತಿಂಗಳು ಟೈಮ್ ಕೊಡಿ, ಇದಕ್ಕೆ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ತಂದು ನಾವು ಬೈಕ್ ಟ್ಯಾಕ್ಸಿನ ನಡೆಸ್ಕೊಂತೀವಿ. ಸೊ ಇಷ್ಟು ದಿವಸ ನಾವು ಮಾತಾಡ್ಕೊಂಡಂಗೆ ನಾವು ಹೇಳ್ತಿದ್ದೇನಪ್ಪ ಅಂದರೆ, ಗೌರ್ಮೆಂಟ್ ಕಡೆಯಿಂದ ಏನಾದರೂ ಒಂದು ಡಿಸಿಷನ್ ತಗೊಬೇಕು, ಹೈಕೋರ್ಟಿಂದ ಏನಾದರೂ ಡಿಸಿಷನ್ ತಗೊಬೇಕಂತ. ಈಗ ಹೈಕೋರ್ಟ್ ಅವರು ಒಂದು ಡಿಸಿಷನ್ಗೆ ಬಂದಿದ್ದಾರೆ. ಹೈಕೋರ್ಟ್ ಒಂದು ಜಡ್ಜ್ಮೆಂಟ್ ಅನ್ನೋದಕ್ಕಿಂತ ಒಂದು ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಇಲ್ಲಿ ಎಲ್ಲರಿಗೂ ದುಡಿಯುವಂಥ ಹಕ್ಕಿದೆ, ಇಲ್ಲಿ ಎಲ್ಲರೂ ದುಡ್ಕೋಬಹುದು, ಇಲ್ಲಿ ಬೈಕ್ ಟ್ಯಾಕ್ಸಿಯಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ, ಬೈಕ್ ಟ್ಯಾಕ್ಸಿಯಿಂದ ಇನ್ನೂ ಟ್ರಾಫಿಕ್ ಕಮ್ಮಿ ಆಗುತ್ತೆ ಹೊರತು ಜಾಸ್ತಿ ಆಗಲ್ಲ. ಸೊ ದಯವಿಟ್ಟು ಈ ಬೈಕ್ ಟ್ಯಾಕ್ಸಿನ ನೀವು ಮುಂದಿನ ದಿನಗಳಲ್ಲಿ ತರಬೇಕು ಅಂತ ಗೌರ್ಮೆಂಟ್ ಪರ ಲಾಯರ್ಗೆ ಹೇಳಿದ್ರೆ, ಗೌರ್ಮೆಂಟ್ ಪರ ಲಾಯರು ನಮಗೆ ಆಯಿತು ಸರ್, ಇದಕ್ಕೆ ನಾವು ಡಿಸಿಷನ್ ತಗೊಳ್ಳೋಕ್ಕೆ ಒಂದು ತಿಂಗಳು ನಮಗೆ ಕಾಲಾವಕಾಶ ಬೇಕು, ನಮಗೆ ಒಂದು ತಿಂಗಳು ನೀವು ಟೈಮ್ ಕೊಟ್ಟರೆ ಇದಕ್ಕೆ ನಾವು ಏನಾದರೂ ಒಂದು ಡಿಸಿಷನ್ನ ತಗೊಂತೀವಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ತಿಂಗಳು ಅಂದರೆ ಲೈಕ್ ಇಪ್ಪತ್ತ ಎರಡನೇ ತಾರೀಕು ಇದಕ್ಕೆ ಒಂದು ಜಡ್ಜ್ಮೆಂಟ್ ಅಥವಾ ಕ್ಲಿಯಾರಿಟಿನೋ ಏನಾದರೂ ಒಂದು ಸಿಗ್ಬೋದು. ಆದರೆ ಈ ಕಂಪ್ನಿಯವರು ಆಲ್ರೆಡಿ ಬೆಳಗ್ಗೆಯಿಂದ ಎಲ್ಲ ಕಡೆ ನೋಟಿಫಿಕೇಶನ್ ಹಾಕ್ಬಿಟ್ಟಿದ್ದಾರೆ, good news, bike taxi is back, ಇದನ್ನೆಲ್ಲ ಹಾಕ್ಬಿಟ್ಟಿದ್ದಾರೆ. ಇದಕ್ಕೆ ಈಗ ಎಲ್ಲರೂ ನಮಗೆ ಸುಮಾರು ಮೆಸೇಜಸ್ ಬರ್ತಾ ಇದೆ, ಬ್ರೋ ಬೈಕ್ ಟ್ಯಾಕ್ಸಿ ಆನ್ ಆಗಿದೆ, ಬೈಕ್ ಟ್ಯಾಕ್ಸಿ ಗುಡ್ ನ್ಯೂಸು ಅಂತ. ದಯವಿಟ್ಟು ವೆಯ್ಟ್ ಮಾಡಿ, ಇನ್ನೂ ಯಾವುದೇ ರೀತಿ ಕನ್ಫರ್ಮೇಷನು ಸಿಗಲಿಲ್ಲ. ಇಲ್ಲಿ ನೀವು ಬೇಕಾದರೆ ಈಗ ಯಾವುದೇ ಕಂಪ್ನಿಯವರು ಕಳಿಸಿರೋ ಅಂತಹ ನೋಟಿಫಿಕೇಷನಲ್ಲಿ ನೀವು ಹೋಗಿ ನೋಡಿ, ಯಾವುದೇ ರೀತಿ ಡೇಟ್ನ ಮೆನ್ಷನ್ ಮಾಡಿಲ್ಲ. ಈಗ ಒಂದು ಪರ್ಟಿಕ್ಯುಲರ್ಗೆ ಒಂದು ಕಂಪ್ನಿಯವ್ರು ಏನು ಹೇಳಿದ್ದಾರೆ, good news Bengaluru, we are you we are back ಅಂತ ಹಾಕಿದ್ದಾರೆ. ಓಕೆ, ಬಟ್ ಎಲ್ಲಿ ಯಾವ ಡೇಟಿಗೆ ಬರ್ತೀವಿ, ಯಾವ ಡೇಟಿಗೆ ಅಂತ ಎಲ್ಲೂ ಕನ್ಫರ್ಮೇಷನ್ ಇಲ್ಲ. ದಯವಿಟ್ಟು ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ. ಇದ್ರ ಬಗ್ಗೆ ಏನೇ ಡೀಟೇಲ್ಸ್ ಇದ್ದರೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಇಲ್ಲಿ ಯಾವುದೇ ಅಪ್ಡೇಟ್ ಬಂದರೂ ನಾನು ನಿಮಗೆ ತಿಳಿಸ್ತೀನಿ. ಬಟ್ ಆದರೆ ಈಗಿನ ಪರಿಸ್ಥಿತಿ ಅಂದರೆ ಸದ್ಯದ ಪರಿಸ್ಥಿತಿಗೆ ಬಂದಿರುವಂತಹ ಅಪ್ಡೇಟ್ ಇಷ್ಟೇ. ಕೋರ್ಟಿಂದ ಬೈಕ್ ಟ್ಯಾಕ್ಸಿಗೆ ನಡೆಸಬಹುದಲ್ವಾ, ನಡೆಸಿ ಅಂತ ಬಂದೈತೆ. ಆದರೆ ಗೌರ್ಮೆಂಟ್ ಅವರು ಇದಕ್ಕೆ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ತರಬೇಕು ಅಂತ ಹೇಳಿರೋದು. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ತರಕ್ಕೆ ಒಂದು ತಿಂಗಳು ಕಾಲಾವಕಾಶ ತಗೊಂಡಿದ್ದಾರೆ ಗೌರ್ಮೆಂಟ್ ಪರ ಲಾಯರ್ ಅವರು. ಸೊ ದಯವಿಟ್ಟು ಇನ್ನೂ ಒಂದು ತಿಂಗಳವರೆಗೂ <clears throat> ಏನೆಲ್ಲ ಅಪ್ಡೇಟ್ ಬರುತ್ತೆ ವೆಯ್ಟ್ ಮಾಡೋಣ. ಅಲ್ಲಿವರೆಗೂ ಯಾವುದೇ ರೀತಿ ನನ್ನ ಕಡೆಯಿಂದ ನಾನು ಹೇಳೋದು ಡ್ಯೂಟಿನ ಯಾವುದು ಮಾಡೋಕ್ಕೆ ಹೋಗ್ಬೇಡಿ. ಆಲ್ರೆಡಿ ಒಂದಷ್ಟು ಜನ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಡ್ಯೂಟಿ ಆನ್ ಮಾಡಿಬಿಟ್ಟು ಆರ್ಡರ್ಗಳು ಬರ್ತಾ ಇದೆ, ನಾವು ಡ್ಯೂಟಿ ಮಾಡ್ತೀವಿ ಅಂತ. ದಯವಿಟ್ಟು ಮಿಸ್ಗೈಡ್ ಆಗಕ್ಕೆ ಹೋಗಬೇಡಿ. ನೀವು ಆ ರೀತಿ ಏನಾದರೂ ಮಾಡಲೇಬೇಕು ಅಂತಿದ್ರೆ ಕಂಪ್ನಿಯವ್ರಿಗೆ ಕಾಲ್ ಮಾಡಿಬಿಟ್ಟು ಸ್ಟೇ ಆರ್ಡ್ರ್ ಬಂದಿದೆಯಾ <clears throat> ಅಥವಾ ಇದಕ್ಕೆ ಏನಾದರೂ ಜಡ್ಜ್ಮೆಂಟ್ ಕಾಪಿ ಬಂದಿದೆಯಾ, ಕಾಪಿ ಕೊಡಿ ಅಂತ ಕೇಳಿ. ಯಾಕಂದರೆ ನಾಳೆ ದಿವಸ ನೀವು ಫೀಲ್ಡ್ ಡ್ಯೂಟಿ ಮಾಡೋಕೆ ಹೋದಾಗ ಯಾರಾದರೂ ಬಂದು ನಿಮಗೆ ತೊಂದರೆ ಮಾಡಿದ್ರೆ ಯಾರು ಜವಾಬ್ದಾರ್ರಿ, ಯಾರು ನಿಮಗೆ ರಿಸ್ಕ್, ನೀವು ಯಾಕಷ್ಟು ರಿಸ್ಕ್ ತಗೋಬೇಕು? ಈಗ ಒಂದು ಈಗ ಎಕ್ಸಾಂಪಲ್ ನೀವು ಆನ್ ಮಾಡ್ಕೊತೀರಾ, ಹೋಗ್ತೀರಾ, ಡ್ಯೂಟಿ ಮಾಡೋಕೆ ಹೋಗ್ತೀರಾ, ನಾಳೆ ದಿವಸ ಯಾರಾದರೂ ಅಡ್ಡ ಹಾಕಿ ಏನಾದರೂ ಜಗಳ ಮಾಡಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರ್ರಿ? ದಯವಿಟ್ಟು ಇಲ್ಲಿ ಕೆಲವೊಬ್ಬರು ಆಡುವಂತಹ ನಾಟಕಗಳಿಗೆ ನೀವು ಬಲಿ ಆಗಕ್ಕೆ ಹೋಗಬೇಡಿ. ಅವರು ಅವ್ರ ಸ್ವಾರ್ಥಕ್ಕೋಸ್ಕರ ಅವ್ರು ಆಡ್ತಾ ಇದ್ದಾರೆ. ದಯವಿಟ್ಟು ಇನ್ನೊಂದ್ಸರಿ ಹೇಳ್ತಿದ್ದೀನಿ, ನೀವೇನಾದರೂ ಆ ರೀತಿ ಡ್ಯೂಟಿ ಮಾಡಬೇಕು ಅಂತಲೇ ಇದ್ದರೆ ಕಂಪ್ನಿಯವ್ರಿಗೆ ಕಾಲ್ ಮಾಡಿಬಿಟ್ಟು, ಸರ್ ನೀವೀಗ ಒಂದು ನೋಟಿಫಿಕೇಶನ್ ಕೊಟ್ಟಿದ್ದೀರಾ, good news Bangalore we are with we are you we are back ಅಂತ ಹಾಕಿದ್ದೀರಾ, ದಯವಿಟ್ಟು ಇದ್ರ ಬಗ್ಗೆ ಅಪ್ಡೇಟ್ ಕೊಡಿ, ಇದ್ರ ಬಗ್ಗೆ ಕೋರ್ಟಲ್ಲಿ ಏನು ಬಂತು, ಕೋರ್ಟಲ್ಲಿ ಏನಾದರೂ ನೋಟಿಸ್ ಬಂತಾ, ಸ್ಟೇ ಬಂತಾ, ಜಡ್ಜ್ಮೆಂಟ್ ಕಾಪಿ ಬಂತಾ, ಏನಾದರೂ ಇದ್ರ ಕಾಪಿ ಕೊಡಿ. ಅದನ್ನು ಹಾಕ್ಬೇಕಲ್ಲ ಇವು ಕಂಪ್ನಿಯವರು ಫಸ್ಟು. ಯಾವುದೇ ಕಂಪ್ನಿಯವರಾಗಲಿ ಫಸ್ಟು ಅವರು ಮೆನ್ಷನ್ ಮಾಡಬೇಕಾಗಿರೋದೇನು, ಕೋರ್ಟಿಂದ ಈ ಥರ ಡಿಸಿಷನ್ ಬಂದಿದೆ ಅಂತ ಕೊಡಬೇಕು. ಬಟ್ ಅವರು ಯಾವುದೇ ರೀತಿ ಡಿಸಿಷನ್ನ ಕೊಟ್ಟಿಲ್ಲ, ಯಾವುದೇ ರೀತಿ ಬಂದೈತೆ ಅಂತಲೂ ಹೇಳ್ತಾ ಇಲ್ಲ. ಅವ್ರು ಹೇಳ್ತಾ ಇರೋದೇನು, good news we are back ಅಂತ ಬಂದು ಸರ್ವಿಸ್ನ ಆನ್ ಮಾಡಿದ್ದಾರೆ. ದಯವಿಟ್ಟು ಯಾರು ನನ್ನ ಕಡೆಯಿಂದ ಒಂದು ಸಜೆಷನ್ನು, ನೀವು ಮಾಡೋಕ್ಕೆ ಹೋಗ್ಬೇಡಿ ಅಂತ ನಾನು ಹೇಳಲ್ಲ, ನಿಮ್ಮಿಷ್ಟ ಅದು. ಯಾಕಂದರೆ ನಾಳೆ ದಿವಸ ರಿಸ್ಕ್ ತಗೊಂಡ್ರೆ ಯಾರೂ ಬರಲ್ಲ, ನೀವೇ ರಿಸ್ಕ್ ತಗೊಳಕೊಳ್ಳೋದು, ನಿಮಗೆ ತೊಂದರೆ ಆಗೋದು. ಈಗಲೇ ಹೇಳ್ತಿದ್ದೀನಿ, ನೀವು ಮಾಡಂಗಿದ್ರೆ ಇನ್ನೊಂದು ಸರಿ ಹೇಳ್ತಿದ್ದೀನಿ, ದಯವಿಟ್ಟು ಹೋಗ್ಬಿಟ್ಟು ಕಂಪ್ನಿಯವ್ರ ಹತ್ರನೋ ಅಥವಾ ಕಂಪ್ನಿಗೆ ಕಾಲ್ ಮಾಡಿಬಿಟ್ಟು ಇದ್ರ ಬಗ್ಗೆ ಜಡ್ಜ್ಮೆಂಟ್ ಕಾಪಿ ಅಥವಾ ಇದ್ರ ಬಗ್ಗೆ ಏನಾದರೂ ಒಂದು ಒಂದು ಸ್ಟೇ ಕಾಪಿನೋ ಏನೋ ಒಂದು ಕಾಪಿನ ತಗೊಂಡು ಅದಾದಮೇಲೆ ಶುರು ಮಾಡಿ. ಅಲ್ಲಿವರೆಗೂ ದಯವಿಟ್ಟು ಯಾವುದೇ ರೀತಿ ಡಿಸಿಷನ್ ತಗೋಬೇಡಿ. ಇದು ನನ್ನ ಒಂದು ಅನಿಸಿಕೆ. ಇದ್ರ ಬಗ್ಗೆ ಏನೇ ಮುಂದಿನ ಡಿಸಿಷನ್ ಇದ್ರೂ ನಾನು ನಿಮಗೆ, ಅಂದರೆ ಮುಂದಿನ ಏನೇ ಅಪ್ಡೇಟ್ಸ್ ಇದ್ರೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಆದಷ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಏನಕ್ಕೆ ಅಂತಂದರೆ ಎಲ್ಲರೂ ಮಿಸ್ಗೈಡ್ ಆಗ್ತಾ ಇದ್ದಾರೆ. ನಾಳೆ ದಿವಸ ಏನಾದರೂ ಮಾಡೋಕ್ಕೋಗಿ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ ಇರ್ತಾರೆ? ಯಾರೂ ಜವಾಬ್ದಾರಿ ಇರಲ್ಲ. ದಯವಿಟ್ಟು ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಏನೇ ಅಪ್ಡೇಟ್ ಇದ್ದರೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ.